ಹೇಳಕ್ ಇಷ್ಟಪಡ್ತೀವಿ ನಾವು.
ಅಶೋಕ್ ರೈ ಮಾತಾಡಿ.
ಮಾನ್ಯ ಅಧ್ಯಕ್ಷರೇ, ದಕ್ಷಿಣ ಕನ್ನಡ ಮತ್ತೆ ಉಡುಪಿ ಜಿಲ್ಲೆಯಲ್ಲಿ ಹೆಚ್ಚಿನ ಮಳೆ ಬರ್ತಾ ಇದೆ.
Thank you ಅಧ್ಯಕ್ಷ.
ಮಾನ್ಯ ಅಧ್ಯಕ್ಷರೇ, ಪ್ರವಾಹದ ಪರಿಸ್ಥಿತಿ ಎಲ್ಲ ಕಡೆ ನಿರ್ಮಾಣ ಆಗಿದೆ.
ಈಗ ನಮ್ಮ ಕ್ಷೇತ್ರ ಕಡಲ್ ಕೊರತೆ ಅಲ್ಲದಲ್ಲಿ ಸೇರಿಸಿ ಮಾತಾಡುವಾಗ
ಕಡಲು ಕೊರತೆ ಕೂಡ ಅದರಲ್ಲಿ ಒಂದು ಸಭಾಧ್ಯಕ್ಷರೇ. ಇವತ್ತು ತುಂಬಾ ಜನ ಮನೆಯನ್ನು ಕಳ್ಕೊಂಡಿದ್ದಾರೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಮಾರು 280 ಜನ ಮನೆಗಳಿಗೆ ಹಾನಿಯಾಗಿದೆ ಸಭಾಧ್ಯಕ್ಷರೇ.
ಎಲ್ಲ ಒಂದ್ 5 ನಿಮಿಷ ರೆಸ್ಟ್ ತಗೊಳ್ರಪ್ಪ, ಒಂದ್ 5 ನಿಮಿಷ ರೆಸ್ಟ್ ತಗೊಳ್ಳಿ. ಪುತ್ತೂರು ಮಾತಾಡೋದು ಯಾರಿಗೂ ಕೇಳಿಸಲ್ಲ, ಮಾತಾಡೋದು ಗೊತ್ತಾಗಲ್ಲ.
ಕೇಳ್ತೆ ಕೇಳ್ತೆ ಮಾತಾಡಿ.
ತುಂಬಾ ಮನೆಗಳು ಏನಾಗಿವೆ ಸಭಾಧ್ಯಕ್ಷರೇ, ತಡೆಗೋಡೆಗಳು ಬಿದ್ದಿದೆ, ಮನೆಗಳಿಗೆ
ಎಲ್ಲ ಇಯರ್ಫೋನ್ ಹಾಕಿ.
ಈ ತರ ಸದನ ನಡೆದ್ಬಿಟ್ರೆ ಮುಗ್ದೋಯ್ತ್ ಸದನದ ಕತೆ, ಗೌರವ ಘನತೆ ಎಲ್ಲ ಹಾಳಾಗೋಯ್ತು.
ಹಾನಿಯಾಗಿದೆ. ಕೆಲವು ಮನೆಗಳಲ್ಲಿ ಇಲೆಕ್ಟ್ರಿಫಿಕೇಶನ್ ಅಂದ್ರೆ ಇಲೆಕ್ಟ್ರಿಕಲ್ ತೊಂದರೆಯಿಂದಾಗಿ ಪಾರ್ಷಲ್ ಹಾನಿಯಾಗಿದೆ ಸಭಾಧ್ಯಕ್ಷರೇ. ನಮ್ಮ ಮಂಗಳೂರಿನಲ್ಲಿ ಒಂದು ಮನೆ ಫುಲ್ ಹಾನಿಯಾಗಿದೆ, 43 ಮನೆಗಳು ಪಾರ್ಷಲ್ ಹಾನಿಯಾಗಿದೆ. ಬಂಟ್ವಾಳದಲ್ಲಿ 36 ಮನೆಗಳು ಪಾರ್ಷಲ್ ಹಾನಿಯಾಗಿದೆ ಸಭಾಧ್ಯಕ್ಷರೇ. ಪುತ್ತೂರಿನಲ್ಲಿ 5 ಮನೆಗಳು ಫುಲ್ ಹಾನಿಯಾಗಿದೆ, 14 ಮನೆಗಳಿಗೆ ಪಾರ್ಷಲ್ ಹಾನಿಯಾಗಿದೆ ಸಭಾಧ್ಯಕ್ಷರೇ. ಬೆಳ್ತಂಗಡಿಯಲ್ಲಿ 5 ಮನೆಗಳು ಹೋಗಿವೆ, 52 ಮನೆಗಳು ಪಾರ್ಷಲ್ ಹಾನಿಯಾಗಿದೆ. ಸುಳ್ಯದಲ್ಲಿ 3 ಮನೆಗಳು ಪೂರ್ತಿ ಹೋಗಿದೆ, 10 ಮನೆಗಳು ಹಾನಿಯಾಗಿದೆ ಸಭಾಧ್ಯಕ್ಷರೇ. ಮೂಡುಬಿದಿರೆಯಲ್ಲಿ 8 ಮನೆಗಳು ಪಾರ್ಷಲ್ ಹಾನಿಯಾಗಿದೆ. ಕಡಬದಲ್ಲಿ 17 ಮನೆಗಳು ಪಾರ್ಷಲ್ ಹಾನಿಯಾಗಿದೆ. ನಮ್ಮ ಮೂಲ್ಕಿಯಲ್ಲಿ 1 ಮನೆ ಫುಲ್ ಹೋಗಿದೆ, 17 ಮನೆಗಳು ಪಾರ್ಷಲ್ ಹಾನಿಯಾಗಿದೆ. ನಮ್ಮ ಉಳ್ಳಾಲದಲ್ಲಿ 31 ಮನೆಗಳು ಪಾರ್ಷಲ್ ಹಾನಿಯಾಗಿದೆ ಸಭಾಧ್ಯಕ್ಷರೇ. ಸುಮಾರು 280 ಮನೆಗಳು ಪಾರ್ಷಲ್ ಹಾನಿಯಾಗಿದೆ ಸಭಾಧ್ಯಕ್ಷರೇ. ಇದರ ಬಗ್ಗೆ ನಮ್ಮ ಗ್ರಾಮ ಸೇವಕರಲ್ಲಿ ಹೋಗಿ ಅದರ ವ್ಯಾಲ್ಯೂಯೇಷನ್ ಮಾಡ್ತಾರೆ. ಆದ್ರೆ ಪುನಃ PWL valuation ಮಾಡುವಾಗ ಏನು ಇಲೆಕ್ಟ್ರಿಫಿಕೇಶನ್ ಅಲ್ಲಿ ಹಾನಿಯಾಗಿದೆ, ಅದಕ್ಕೆ ಯಾವುದೇ ಪರಿಹಾರಗಳು ಸಿಗ್ತಾ ಇಲ್ಲ ಸಭಾಧ್ಯಕ್ಷರೇ. ಪೂರ್ತಿ ಮನೆ ಏನು ಹಾಳಾಗ್ತದೆ, ಪೂರ್ತಿ ಮನೆ ಬಿದ್ದು ಹೋಗ್ತದೆ, ಅದಕ್ಕೆ 1.25 ಲಕ್ಷ ರೂಪಾಯಿಯನ್ನು 1.25 ಲಕ್ಷ ರೂಪಾಯಿಯನ್ನು ಕೊಡುವಂತದ್ದು ಆಗ್ತದೆ ಸರ್ಕಾರದಿಂದ.
ಅವ್ರು ಕೇಳು, ಉಸ್ತುವಾರಿ ಸಚಿವರು ಬಂದಿದ್ದಾರೆ, ಕೇಳಿ ಅವ್ರಿಗೆ.
ನಾನು ಮಾನ್ಯ ಮುಖ್ಯಮಂತ್ರಿ ಹತ್ರ ವಿನಂತಿ ಮಾಡಿಕೊಳ್ಳುವಂತದ್ದು, ಪೂರ್ತಿ ಮನೆ ಹಾನಿ ಆದ್ರೆ ಅದಕ್ಕೆ ಕನಿಷ್ಠ 5 ಲಕ್ಷ ರೂಪಾಯಿಯನ್ನು ಕೊಡುವಂತ ಕೆಲಸಗಳು ಆಗಬೇಕು. ಅದರ ಜೊತೆಯಲ್ಲಿ ಅಡಿಕೆ ಕೂಡ ಎಲೆಕ್ಟ್ರಿಕ್, ಇದರಲ್ಲಿ ಇನ್ನೊಂದು ಸಭಾಧ್ಯಕ್ಷರೇ, ಇಲೆಕ್ಟ್ರಿಫಿಕೇಶನ್ ಆದ್ರೆ ಯಾವುದೇ ಪರಿಹಾರಗಳನ್ನು ಸರ್ಕಾರ ಕೊಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಪೂರ್ತಿ ಅವರ ಮನೆ ವಸ್ತುಗಳೆಲ್ಲ ಹಾಳಾಗ್ತದೆ, ಅದಕ್ಕೂ ಕೂಡ ಪರಿಹಾರ ಕೊಡುವಂತ ಕೆಲಸಗಳು ಆಗ್ಬೇಕು ಸರ್ಕಾರದಿಂದ. ಜೊತೆಯಲ್ಲಿ ಅಡಿಕೆ ರೋಗದ ಬಗ್ಗೆ, ಹಳದಿ ರೋಗದಿಂದ ಮತ್ತೆ ಎಲೆ ಚುಕ್ಕಿ ರೋಗದಿಂದ ಒಂದು ಕಡೆ ರೈತರು, ದಕ್ಷಿಣ ಕನ್ನಡ ಮತ್ತೆ ಉಡುಪಿ ಜಿಲ್ಲೆ ರೈತರು ಕಂಗೆಟ್ಟಿದ್ದಾರೆ ಸಭಾಧ್ಯಕ್ಷರೇ. ಇವಾಗ ಏನು ಈ ರೀತಿ ಹೆಚ್ಚಿನ ಮಳೆ ಬಂದದ್ರಿಂದ ಎಲ್ಲಾ ಭಾಗದಲ್ಲಿ ಅಡಿಕೆಯಲ್ಲಿ ಪಿಂಗಾರ ಅಂತ ನಿಮಗೆ ಗೊತ್ತಿದೆ ಸಭಾಧ್ಯಕ್ಷರೇ.
ನಮ್ಮ ಸ್ಪೀಕರ್ ಮಂಗಳೂರವರಾಗಿರುತ್ತೆ, ಎಲ್ಲ ತುಳು ಕೊಂಕಣಿ ಎಲ್ಲ ಬಂದ್ಬಿಡ್ತು ನಿಮ್ಮಿಂದ.
ಪಿಂಗಾರ ಅಂತ ಹೇಳಿದ್ರೆ ಅದು ಈಗ ಹೂ ಬಿಡುವಂತ ಒಂದು ಸಮಯ ಸಭಾಧ್ಯಕ್ಷರೇ.
ಎಲ್ಲ ಇಲ್ಲಿ ಬಂದ್ಬಿಡ್ತು.
ಈ ಹೂ ಬಿಡುವ ಸಮಯದಲ್ಲಿ ಇಂತಹ ಹೆಚ್ಚಿನ ಮಳೆ ಬಂದ್ರೆ ಆ ಬೆಲೆ ಪೂರ್ತಿ ಹಾನಿಯಾಗ್ತದೆ ಸಭಾಧ್ಯಕ್ಷರೇ.
ಯಾವತ್ತು ಬಂದಿರ್ಲಿ ಎಲ್ಲ ಬಂದ್ಬಿಡ್ತು. ನಿಮ್ಗೆ ಅರ್ಥ ಆಗ್ಲಿ ಅಂತ ಹೇಳವ್ರೆ, ಅಷ್ಟ ಅರ್ಥ ಹೇಳಿದ್ರು ಕೂಡ ನಿಮ್ಗೇನ್ ತಲೆ ತಲೆಲೇ ಓದ್ತಾ ಇಲ್ಲ ಅದೆಲ್ಲ.
ಇದಕ್ಕಾಗಿ ಮೈಲುತುತ್ತಗಳನ್ನು ಕೊಡುವಂತ ಕೆಲಸಗಳು ಆಗಬೇಕು, ಅದಕ್ಕೆ ಪರಿಹಾರ ಕೊಡುವಂತ ಕೆಲಸಗಳು ಆಗಬೇಕು.
ಹೌದಾ?
ಅಡಿಕೆ ನಮ್ಮ ಇಡೀ ದಕ್ಷಿಣ ಕನ್ನಡ ಮತ್ತೆ ಉಡುಪಿ ಜಿಲ್ಲೆಯ ಒಂದು ಇಡೀ ಆರ್ಥಿಕ ಪರಿಸ್ಥಿತಿ ಅದರ ಮೇಲೆ ನಿಂತಿದೆ ಸಭಾಧ್ಯಕ್ಷರೇ. ಅದಕ್ಕಿಂತ ನಾವು ಹೇಳುವಂತದ್ದು, ಅದಕ್ಕೆ ಮತ್ ಮೈಲುತುತ್ತ ಏನು ಕೊಡ್ತಾರೆ ಅದನ್ನು ಫ್ರೀಯಾಗಿ ಉಚಿತವಾಗಿ ಕೊಡುವಂತ ಕೆಲಸಗಳನ್ನು ಸರ್ಕಾರ ಮಾಡಬೇಕು. ಅದಕ್ಕಾಗಿ ನಮ್ಮ ಮುಖ್ಯಮಂತ್ರಿ ಹತ್ರ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಅದರ ಜೊತೆಯಲ್ಲಿ ಇವತ್ತು ಕಡಲು ಕೊರೆತ, ಕಡಲು ಬದಿಯಲ್ಲಿರುವಂತಹ ಎಲ್ಲ ಮನೆಗಳು ಅಪಾಯದ ಸ್ಥಿತಿಯಲ್ಲಿದೆ ಸಭಾಧ್ಯಕ್ಷರೇ. ಅವರನ್ನು ಬೇರೆ ಕಡೆಗೆ ಶಿಫ್ಟ್ ಮಾಡುವಂತದ್ದು, ಗಂಜಿ ಕೇಂದ್ರಗಳನ್ನು ಆರಂಭ ಮಾಡಲಿಕ್ಕೆ ಅದಕ್ಕೆ ಬೇಕಾಗುವಂತ ವ್ಯವಸ್ಥೆಗೆ ಹಣದ ಅವಶ್ಯಕತೆ ಇದೆ.
ಬಲ್ಲೆ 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 ಅಂದ್ರೆ ಏನಪ್ಪ?
ಮುಖ್ಯಮಂತ್ರಿಗಳ ಮನವಿ ಮಾಡಿಕೊಳ್ತಾ ಇದ್ದೀನಿ.
ಬಲ್ಲೆ ಬಲ್ಲೆ ಬಲ್ಲೆ
ಇವಾಗಲೇ ಸುಮಾರು 14 ಕೋಟಿಯನ್ನು ನಮಗೆ ಕೊಟ್ಟಿದ್ದಾರೆ. ಇನ್ನಷ್ಟು ಅನುದಾನಗಳನ್ನು ಅಲ್ಲಿ ಕೊಡುವಂತಹ ಕೆಲಸಗಳು ಆಗ್ಬೇಕು ಸಭಾಧ್ಯಕ್ಷರೇ.
ಬಲ್ಲೆ ಬಲ್ಲೆ ಬಲ್ಲೆ.
ನಾನು ವಿರೋಧ ಪಕ್ಷದವರ ಹತ್ರ ಕೂಡ ವಿನಂತಿ ಮಾಡಿಕೊಳ್ಳುವಂತದ್ದು, ಈಗ ನನ್ನ ಮಿತ್ರರು ಯಾವ ರೀತಿ ಹೇಳಿದ್ದಾರೆ, ಏನಾದ್ರೂ ತಪ್ಪುಗಳಿದ್ರೆ ಎಲ್ಲದಕ್ಕೂ ನಮ್ಮ ರಾಜ್ಯದಲ್ಲಿ ದೇಶದಲ್ಲಿ ಪರಿಹಾರ ಇದೆ ಸಭಾಧ್ಯಕ್ಷರೇ.
ಆಯ್ತು ಅಶೋಕ್,
ನಮ್ಮ ಹತ್ರ ಹೊರಗೆ ಹೋಗುವಾಗ ಜನ ನಮ್ಮನ್ನು ಪ್ರಶ್ನೆ ಮಾಡ್ತಾರೆ, ನೀವು ವಿಧಾನಸಭೆಯಲ್ಲಿ ಇದಕ್ಕಾಗಿ ಹೋಗುದಾ, ನಿಮ್ಮನ್ನು ನಾವು ಕಳಿಸಿದ್ದು ಇದಕ್ಕಾಗಿಯಾ, ನೀವು ಒಳ್ಳೆ ವಿಚಾರಗಳನ್ನು ನೀವು ಚರ್ಚೆ ಮಾಡಬೇಕು, ರಾಜ್ಯದ ಅಭಿವೃದ್ಧಿಗಾಗಿ ನೀವು ಚರ್ಚೆ ಮಾಡಬೇಕು. ಅದನ್ನು ಬಿಟ್ಟು ಈ ರೀತಿ ನಮ್ಮ ಆಟವನ್ನು ಇಡೀ ರಾಜ್ಯ ನೋಡ್ತಾ ಇದೆ.
ಎಲ್ಲ ನಿದ್ದೆ ಮಾಡ್ತಾವ್ರೆ ಸರ್ ಆಡಳಿತ ಪಕ್ಷದವರೆಲ್ಲ. ಎಲ್ಲರೂ ನಿದ್ದೆ, ಎಲ್ಲ ನಿದ್ದೆ.
ರಾಜ್ಯದ ಜನತೆ ನಮ್ಮನ್ನು ಕ್ಷಮಿಸುವುದಿಲ್ಲ ಸಭಾಧ್ಯಕ್ಷರೇ. ನಮ್ಮ ವಿರೋಧ ಪಕ್ಷಗಳು ನಮ್ಮ ಹತ್ರ ಇಬ್ಬರದ್ದು ಜವಾಬ್ದಾರಿ ಇದೆ, ನಾವು ಜವಾಬ್ದಾರಿಯುತವಾಗಿ ಕೆಲಸ ಮಾಡಬೇಕಿದೆ.
ಮಿನಿಸ್ಟರ್ಗಳು ಎಲ್ಲ ನಿದ್ದೆ.
ಜನ ನಮ್ಮನ್ನು ಇಲ್ಲಿ ಕಳಿಸಿರುವಂತದ್ದು ಈ ರೀತಿಯ ಆಟ ಆಡ್ಲಿಕ್ಕೆಲ್ಲ ಸಭಾಧ್ಯಕ್ಷರೇ.
ಹಗರಣ ಮಾಡ್ಲಿಕ್ಕೆಲ್ಲ
ನಾವು ಅದನ್ನು ನೋಡಿಕೊಂಡು ಜನಗಳ ಸಮಸ್ಯೆಗೆ ಪರಿಹಾರ ಕೊಡುವ ಅಗತ್ಯ ಇದೆ.
ಆಯ್ತು,
ಜನಗಳು ಇವತ್ತು ಪರಿಹಾರದಿಂದ ಜನ ಕಷ್ಟದಲ್ಲಿ ಮನೆ ಇಲ್ಲದೆ
ಮರ್ಯಾದೆಯಿಂದ ಲೂಟಿ ಹೊಡೆದಿರೋ ಹಣ ವಾಪಸ್
ಆಯ್ತು ಅಶೋಕ್,
ಕಷ್ಟಪಡ್ತಾ ಇದ್ದಾರೆ ಸಭಾಧ್ಯಕ್ಷರೇ.
ಬರ್ಬೇಕು.
ಆಯ್ತು.
ಅವರಿಗೆ ಪರಿಹಾರ ಕೊಡುವಂತಹ ಕೆಲಸಗಳು ಆಗಬೇಕು. ಅದರ ಬಗ್ಗೆ ನಮ್ಮ ಮಿತ್ರರು ಎಲ್ಲ ಸೇರಿಕೊಂಡು ಚರ್ಚೆ ಆಗುವ ಅವಶ್ಯಕತೆ ಇದೆ ಸಭಾಧ್ಯಕ್ಷರೇ.
ಇನ್ನಿಬ್ಬರು ಮಾತು. ಓಕೆ, ಈಗ ಮಂತ್ರಿಗಳು, ಮುಖ್ಯಮಂತ್ರಿಗಳಿಗೆ, ಮಂತ್ರಿಗಳಿಗೆ ನಮ್ಮ ಕರಾವಳಿ ಪ್ರದೇಶ ಬಹಳಷ್ಟು ವಿಪರೀತ ಮಳೆಯಾಗಿ ತೊಂದರೆ ಆಗಿದೆ. ನಿನ್ನೆ ಮಡಿಕೇರಿಯಿಂದ ಮಂಗಳೂರು ಹೋಗುವಂತ ರಸ್ತೆ ಬ್ಲಾಕ್, ಬೆಂಗಳೂರಿಂದ ಬಹುಶಃ ಹಾಸನದಿಂದ ಮಂಗಳೂರು ಹೋಗುವಂತ ಬ್ಲಾಕ್ ಆಗಿದೆ, ಕಡಲು ಕೊರೆತ. ಆದ ಕಾರಣ ಇಡೀ ರಾಜ್ಯದ ಆ ಅತಿವೃಷ್ಟಿ ಜೊತೆಯಲ್ಲಿ ಕರಾವಳಿ ಪ್ರದೇಶದ ಕೂಡ ಇವತ್ತು ಹೆಚ್ಚಿನ ಒಂದು ಗಮನ ಕೊಡಬೇಕು.